ವೆರಿ ಹ್ಯಾಪಿ ಸರ್ ಆ್ಯಂಡ್ ಈ ರೆಸ್ಪಾನ್ಸ್ ನಮಗೆ ಸಿಗ್ತಾ ಇರೋದು ಐ ಥಿಂಕ್ ಎಲ್ಲರ ಬ್ಲೆಸ್ಸಿಂಗ್ಸ್ ಇರ್ಬೋದು ನಿಮ್ಮಂಥವ್ರ ಸಪೋರ್ಟ್ ಇರ್ಬೋದು ಮೇಲೆ ಕೂತಿರೋ ನನ್ನ ತಾಯಿ ಆಶೀರ್ವಾದ ಇರ್ಬೋದು ನನಗೆ ಗೊತ್ತಿಲ್ಲ ಅಂತ ಫಾಸ್ಟ್ ಫೀಲಿಂಗ್ ಅಂತ ನೀವೇನು ಹೇಳ್ತೀರಿ ಇದು ನೋಡೋದಕ್ಕೆ ಪ್ರತಿಯೊಬ್ಬರು ಸಿನಿಮಾ ಮಾಡೋದು ಪ್ರತಿ ಕಲಾರದ ಸಿನ ಮಾಡೋದು ಆ್ಯಂಡ್ ಅವ್ರುಗಳ್ ಮಧ್ಯೆ ನೋಡಬೇಕು ಅಂತ ನನಗೆ ಅನ್ನಿಸ್ತು ಬಿಕಾಸ್ ಈ ಪರ್ಟಿಕ್ಯುಲರ್ ಸಿನಿಮಾದಲ್ಲಿ ನಾನು ವೀಡಿಯೋಸಲ್ಲಿ ನೋಡ್ತಾ ಇದ್ದೆ ಥಿಯೇಟ್ರಲ್ಲಿ ಬರ್ತಾ ಇರೋ ರೆಸ್ಪಾನ್ಸ್ ಇದನ್ನು ಒಂದ್ಸತಿ ನೋಡೋಣ ಅದಕ್ಕೆ ಫಸ್ಟ್ ಟೈಮ್ ಇಲ್ಲೇ ನೋಡಿ ನಾನು ಇವತ್ತು ಅಂಡ್ ಅಫ್ಕೋರ್ಸ್ ಎಂಟೈರ್ ಮ್ಯಾಕ್ಸ್ ಟೀಮ್ ಇತ್ತು ಫ್ಯಾಮಿಲಿ ಇತ್ತು ಎಲ್ಲರೂ ಫ್ಯಾಮಿಲೀಸ್ ಇತ್ತು ವೆರಿ ನೈಸ್ ನೀವು ಇದನ್ನ ಕೇಳ್ತಾರ ನನ್ಗೆ ಖುಷಿ ಆಗುತ್ತೆ ಅಟ್ಲೀಸ್ಟ್ ನಿಮ್ಗೆ ಸಿನಿಮಾ ಇಷ್ಟ ಆಗಿದೆ ಅಂತ ಅರ್ಥ ಖಂಡಿತ ಅಂತ ಒಂದು ಕತೆ ಪ್ರಯತ್ನದಲ್ಲಿ ಡೈರೆಕ್ಟರ್ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ ಇವಾಗ ಅವ್ರೇನು ಸಿನಿಮಾ ಸರ್ ಅವರು ಇರ್ತಾರೆ ಸೊ ಬರೀತಾರೆ ಅಂತ ಅನ್ಕೊಳ ಅದೇ ಈಗ ಒಬ್ಬ ನಿರ್ದೇಶಕ ಅವರು ಮ್ಯಾಚ್ ಮಾಡೋಕ್ಕಿಂತ ಮುಂಚೆ ಅವ್ರನ್ನ ಇಷ್ಟಪಟ್ಟು ಸಿನಿಮಾ ಮಾಡಕ್ ಹೋದ ಅವಾಗಲೇ ನಂಬಿದ್ದೀನಿ ಈಗ ಮಾಡುದೇ ಬಿಫೋರ್ ವಿ ಸ್ಟಾರ್ಟ್ ಇನ್ ದ ಶೂಟ್ ಸೊ ಫೀಲಿಂಗ್ ಫಾರ್ ಪ್ರೀಕ್ವಲ್ ಆರ್ ಅವರದ್ದೇ ಪ್ರಿಯ ಮೇಡಮ್ ಅದಕ್ಕೆ ಕನ್ನಡ ಚಿತ್ರರಂಗಕ್ಕೆ ಒಂದು ಉದ್ದಾರ ಆಗ್ಬೇಕಾದ್ರೆ ಏನ್ ಏನ್ ನಡಿಬೇಕು ಅಂತ ನೆನ್ನೆ ಪ್ರಶ್ನೆ ತುಂಬ ಚೆನ್ನಾಗಿ ಹೇಳಿದೆ ಫಸ್ಟ್ ಅದನ್ನು ಫಾಲೋ ಮಾಡಿ ಒಬ್ರಿಗೊಬ್ರು ತಂದಿಡೋದಾಗ್ಲಿ ಯಾರೋ ಯಾರಿಗೋ ಟಾಂಟ್ ಕೊಟ್ಟರು ಅನ್ನೋದಾಗ್ಲಿ ಆ್ಯಂಡ್ ಅದೆಲ್ಲ ನಿತ್ರೆ ಫಸ್ಟು ಇಂಡಸ್ಟ್ರಿಗೆ ಒಳ್ಳೆ ಭವಿಷ್ಯ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಆಮೇಲೆ ಸ್ಟಾರ್ಸ್ಗಳು ಎರಡೇ ವರ್ಷ ಸಿನಿಮಾ ಮಾಡಬೇಕು ಅಂತ ಯಾರು ಅನ್ಕೊಂಡಿಲ್ಲ ಅದು ಯಾಕೆ ಆ ಥರ ಬೈ ಬರ್ತಾ ಇದೆ ಗೊತ್ತಿಲ್ಲ ಬಟ್ ಐ ಆಮ್ ನಾಟ್ ವಿ ಬಟ್ ಏನು ಮಾಡೋಕ್ಕಾಗ್ತಲ್ಲ ವಿಲ್ ಡೆಫಿನೆಟ್ಲಿ ಡೂ ಆ ಬೆಸ್ಟ್ ಆ್ಯಂಡ್ ಇಂಡಸ್ಟ್ರಿಯಲ್ಲಿ ನಾವು ಮಾಡಿಲ್ಲ ಅಂದರೂ ಬರೋಲ್ಲ ಅಂತ ಇಲ್ಲ ಬಟ್ ಹೊಸೊಬ್ಬರುಗಳು ಸಿನಿಮಾ ನೀವು ನೋಡೋಕ್ಕೆ ಹೋದ್ರೂ ನನ್ನ ಅನಿಸಿಕೆಯಲ್ಲಿ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾರೆ ತುಂಬ ಒಳ್ಳೊಳ್ಳೆ ಕತೆಗಳು ಮಾಡಿದ್ದಾರೆ ಅವ್ರದ್ದೆಲ್ಲ ಸಿನಿಮಾ ಹೋದ್ರೇ ಇಂಡಸ್ಟ್ರಿ ಬರೀ ಎರಡು ಮೂರು ಸ್ಟಾರ್ಸ್ ಸಿನ್ಮಾ ಬಂದರೆ ಮಾತ್ರ ಅಲ್ಲ ಐ ತಿಂಕ್ ಎವ್ರಿ ಬಡಿಮ್ ಹಾಕಿ ಎವ್ರಿ ಬಡಿ ಅಂದರೆ ಅಟ್ಲೀಸ್ಟ್ ದ ಗುಡ್ ವಾನ್ಸ್ ಒಳ್ಳೊಳ್ಳೆ ಸಿನಿಮಾ ಹೊಸೊಬ್ಬರಿಗೆ ಬಂದಿಲ್ಲ ಅಂತ ಖಂಡಿತ ಅಲ್ಲ ಅದೇನೋ ಗೊತ್ತಿಲ್ಲ ಇಲ್ಲಿ ಜನಗಳಿಂದ ನಾವು ಪ್ರೋತ್ಸಾಹ ಬರಬೇಕು ಕನ್ನಡ ಚಿತ್ರಗಳಿಗೆ ಅಂತ ನಾನು ಅನ್ಕೊತೆ ಐ ಥಿಂಕ್ ಇಂಡಸ್ಟ್ರಿ ಮೇಲೆ ಸರ್ ಫ್ಯಾನ್ಸ್ಗಳ ಜೊತೆಗೆ ಸಿನಿಮಾ ನೋಡಿ ಆ ಕ್ರೇಜ್ನ ಅನುಭವಿಸ್ತಾರೆ ನಾನು ಡಬ್ ಮಾಡಿದೆ ನಾನು ವಾಯ್ಸಿದೆ ಆ್ಯಕ್ಚುಲಿ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ನಾವು ಹೋದಾಗ ಹೋಗೋ ರೀತಿ ಬೇರೆ ಇರುತ್ತೆ ನಾವೇ ಎಲ್ಲರೂ ವಾಯ್ಸ್ ಬಟ್ ವೆರಿ ನೈಸ್ಲಿ ಐ ವೆರಿ ಹ್ಯಾಪಿ ದಟ್ ತಮಿಳಲ್ಲಿ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಆ್ಯಂಡ್ ತುಂಬಾ ದೊಡ್ಡ ದೊಡ್ಡವರು ನೋಡ್ತಾ ನೋಡಿದ್ದಾರೆ ನಾಳೆ ಇಡೀ ಡೈರೆಕ್ಟರ್ ಅಸೋಸಿಯೇಷನ್ಸ್ ನೋಡ್ತಾ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೆಲ್ಲ ಫೋನ್ಗಳು ಬಂದಿದ್ದಾರೆ ಹೆಸರು ಏನು ಅಂತ ಕೇಳಕ್ಕೆ ಹೋಗ್ಬೇಡಿ ಅವ್ರನ್ನೆಲ್ಲ ಅವ್ರದ್ದೇ ಟ್ವೀಟ್ಗಳು ಬರ್ತಾವಲ್ಲ ನೋಡಿ ತುಂಬ ಖುಷಿಯಾಗಿದೆ ವೆರಿ ಬಿಗ್ ಆ್ಯಕ್ಟರ್ಸ್ ಹೂ ವಿ ಹ್ಯಾವ್ ಗಾಟ್ ಇನ್ಸ್ಪೈರ್ಡ್ ಫ್ರಮ್ ಆಲ್ ಹರ್ ಫಿಮ್ಸ್ ಆ ವೆರಿ ವೆರಿ ಹ್ಯಾಪಿ ದಟ್ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಆಫ್ಕೋರ್ಸ್ ಇದು ಒಂದು ಸಿನಿಮಾ ಅಂತ ಅವರಿಗೆ ಅವ್ರಿಗೆ ಏನೋ ಖುಷಿ ಕೊಟ್ಟಿದ್ದಾರೆ ಸಿನಿಮಾ ಸೊ ಅದಕ್ಕೋಸ್ಕರ ಎಲ್ಲರೂ ಇಷ್ಟಪರಿ ಹ್ಯಾಪಿ ಆಗ್ತಾ ಇಲ್ಲ ಬಟ್ ಯಾಕೆ ಹೇಗೆ ರಿಲೀಸ್ ಆಗ್ತದೆ ಹಿಂದಿಯಲ್ಲಿ ಮೋಸ್ಟ್ ಗೊತ್ತಿಲ್ಲ ಕನ್ಫರ್ಮ ನಾನು ಫಸ್ಟೇ ಹೇಳಿದ್ದೆ ನಾನು ಆ್ಯಕ್ಚುಲಿ ಒಂದು ಆ ನಾನು ಪ್ಯಾನ್ ಇಂಡಿಯಾ ಅಂತಂದರೆ ಮಾಡೋ ಟೈಮಿಂದಲೇ ಪ್ಯಾನ್ ಇಂಡಿಯನ್ ಸಿನಿಮಾನ ಹೋಗೋ ಸ್ಟೈಲ್ ಬೇರೆ ಹೌದು ನಾನು ಆ್ಯಕ್ಚುಲಿ ತುಂಬ ಇಷ್ಟಪಟ್ಟು ಮಾಡಿದ್ದು ಕನ್ನಡಕ್ಕೆ ಬಟ್ ಬಟ್ ಒಂದ್ಸರ್ತಿ ನಿಮಗೆ ಒಂದು ಮಾರ್ಕೆಟಿಂದ ಕ್ರಿಯೇಟ್ ಆದಾಗ ಎಲ್ಲ ಭಾಷೆನೂ ಹೋಗೇ ಹೋಗುತ್ತೆ ಸೊ ದಿಸ್ ಇಸ್ ಅ ಪ್ಯೂರ್ ಕನ್ನಡ ಫಿಲ್ಮ್ ಆಂಗ್ಲಿಷ್ ಸ್ಪೀಕಿಂಗ್ ಅದಕ್ಕೆ ಬೇರೆ ಯಾವ ಭಾಷೆಯೂ ಸರ್ ಒಂದು ನಿಮಿಷ